ವೀಕ್ಷಕರೇ ನಮಸ್ಕಾರ. Kanasinalli anyagraha jeeviಗಳನ್ನು ನೋಡುವುದು ಅನೇಕ ಅರ್ಥಗಳನ್ನು ಹೊಂದಿರಬಹುದು. ಇದು ವ್ಯಕ್ತಿಯ ಕುತೂಹಲ, ಭಯ ಅಥವಾ ಹೊಸ ಅನುಭವಗಳಿಗಾಗಿ ಉತ್ಸಾಹವನ್ನು ಪ್ರತಿಬಿಂಬಿಸಬಹುದು. ಅನ್ಯಗ್ರಹ ಜೀವಿಗಳು ಸಾಮಾನ್ಯವಾಗಿ ಅಪರಿಚಿತ ಅಥವಾ ವಿಚಿತ್ರ ವಿಚಾರಗಳನ್ನು ತೋರಿಸುತ್ತವೆ. ಹಾಗಾಗಿ ಇಂತಹ ಕನಸುಗಳು ನಿಮ್ಮ ಜೀವನದಲ್ಲಿ ಹೊಸ ಪರಿವರ್ತನೆಗಳು ಅಥವಾ ಚಿಂತೆಗಳನ್ನು ತೋರಿಸುತ್ತವೆ. ಇದು ಇತ್ತೀಚೆಗೆ ನೀವು ವೀಕ್ಷಿಸಿರುವ ವೈಜ್ಞಾನಿಕ ಚಿತ್ರಗಳು, ಕಥೆಗಳು ಅಥವಾ ವಿಚಾರಗಳಿಂದಲೂ ಪ್ರೇರಿತವಾಗಿರಬಹುದು. Kanasinalli anyagraha jeeviಗಳನ್ನು ನೋಡುವುದು ಹಲವು ಮಾನಸಿಕ ಮತ್ತು ಭಾವನಾತ್ಮಕ ಅಂಶಗಳನ್ನು ತೋರಿಸುತ್ತವೆ. ಈ ಕನಸುಗಳ ವಿಶೇಷ ಅರ್ಥಗಳು ವ್ಯಕ್ತಿಯ ಅನುಭವಗಳು, ಭಾವನೆಗಳು ಮತ್ತು ಹಾಲಿ ಪರಿಸ್ಥಿತಿಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಅಪರಿಚಿತದ ಭಯ. ಅನ್ಯಗ್ರಹ ಜೀವಿಗಳು ಜನರಿಗೆ ಅಪರಿಚಿತ ಅಥವಾ ಅಪೂರ್ಣತೆಯ ಸಂಕೇತವಾಗಿರಬಹುದು. ನಿಮ್ಮ ಜೀವನದಲ್ಲಿ ನೀವು ಎದುರಿಸುತ್ತಿರುವ ಹೊಸ ಪರಿಸ್ಥಿತಿಗಳು ಅಥವಾ ಸಮಸ್ಯೆಗಳ ಬಗ್ಗೆ ನೀವು ತಿಳಿದಿಲ್ಲದ ಭಯವನ್ನು ಇದು ತೋರಿಸಬಹುದು. ಹೊಸ ಅನುಭವಗಳಿಗೆ ಸಿದ್ಧತೆ. ಅನ್ಯಗ್ರಹ ಜೀವಿಗಳನ್ನು ಕನಸಿನಲ್ಲಿ ಕಾಣುವುದು ನಿಮ್ಮ ಮನಸ್ಸು ಹೊಸ ಅನುಭವಗಳಿಗೆ ಅಥವಾ ಹೊಸ ಪರಿವರ್ತನೆಗಳಿಗೆ ಮುಕ್ತವಾಗಿರುವ ಸೂಚನೆಯಾಗಿರಬಹುದು. ಇದು ನಿಮ್ಮ ಜ್ಞಾನವನ್ನು ವಿಸ್ತರಿಸಲು ಅಥವಾ ಹೊಸದಾಗಿ ನೀವು ಅನುಭವಿಸುತ್ತಿರುವುದು ಎಚ್ಚರಿಕೆಯಲ್ಲಿರುವ ಸಂಕೇತವೂ ಆಗಿರಬಹುದು. ಸೃಜನಶೀಲತೆ ಮತ್ತು ಕಲ್ಪನೆ. ಕೆಲವು ಸಂದರ್ಭಗಳಲ್ಲಿ ಇದು ನಿಮ್ಮ ಆಂತರಿಕ ಸೃಜನಶೀಲತೆ ಮತ್ತು ಕಲ್ಪನೆಯ ದರ್ಶನವಾಗಿರಬಹುದು. ವಿಶಿಷ್ಟವಾದ ಮತ್ತು ಅತ್ಯಾಸ್ಪದ ದೃಶ್ಯಗಳು ನಿಮ್ಮ ಆಲೋಚನೆಗಳ ವಿಭಿನ್ನತೆಯನ್ನು ತೋರಿಸುತ್ತವೆ. ಆಧುನಿಕ ಸಾಂಸ್ಕೃತಿಕ ಪ್ರಭಾವ. ಅನ್ಯಗ್ರಹ ಜೀವಿಗಳು ಹಾಗೂ ವಿದೇಶಿ ಜೀವಿಗಳ ಹಸ್ತಕ್ಷೇಪವನ್ನು ತೋರಿಸುವ ಮಾಧ್ಯಮ ಮತ್ತು ವೈಜ್ಞಾನಿಕ ಕಲ್ಪನೆಗಳಿಂದಲೂ ಕನಸುಗಳು ಪ್ರಭಾವಿತವಾಗಿರಬಹುದು. ನೀವು ಇತ್ತೀಚೆಗೆ ವೀಕ್ಷಿಸಿರುವ, ಓದಿರುವ ಅಥವಾ ಚರ್ಚಿಸಿರುವ ಅನ್ಯಗ್ರಹ ಜೀವಿಗಳ ಸಂಬಂಧಿತ ವಿಷಯಗಳು ಕನಸಿಗೆ ಪ್ರೇರಣೆ ನೀಡಿರಬಹುದು. ನೀವು ಅನುಭವಿಸುತ್ತಿರುವ ವಾಸ್ತವಿಕ ಜೀವನದ ಸಮಸ್ಯೆಗಳಿಗೆ ಅಥವಾ ಹೊಸ ಸಾಧ್ಯತೆಗಳಿಗೆ ನಿಮ್ಮ ಪ್ರತಿಕ್ರಿಯೆ ಹೇಗಿದೆ ಎಂಬುದರ ಮೇಲೆ ಈ ಕನಸುಗಳ ಅರ್ಥವನ್ನು ನೀವು ವಿಶ್ಲೇಷಿಸಬಹುದು. Kanasinalli anyagraha jeeviಗಳನ್ನು ಕಾಣುವುದು ಸಾಮಾನ್ಯವಾಗಿ ಅಜ್ಞಾತಕ್ಕೆ ಸಂಬಂಧಿಸಿದ ಭಾವನೆಯನ್ನು ತೋರಿಸುತ್ತದೆ. ಆದರೆ ಇವುಗಳ ಅರ್ಥವು ಕನಸುಗಾರನ ವೈಯಕ್ತಿಕ ಬದುಕಿನ ಅನುಭವಗಳು ಮತ್ತು ಭಾವನೆಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಈ ಕನಸುಗಳನ್ನು ಮತ್ತಷ್ಟು ಗರ್ಭಿತವಾಗಿ ವಿವರಿಸಬಹುದು. ಒಂಟಿತನ. ಅನ್ಯಗ್ರಹ ಜೀವಿಗಳು ಕಲಿಸಿಕೊಳ್ಳಲು ಕಷ್ಟವಾಗುವ ಅಥವಾ ನಿಮ್ಮ ಸ್ವಭಾವ ಸರಿಹೊಂದದ ಪರಿಸರದಲ್ಲಿ ಇರುವ ಭಾವನೆಯ ಸಂಕೇತವಾಗಿರಬಹುದು. ಈ ಕನಸುಗಳು ನಿಮ್ಮ ವಾಸ್ತವಿಕ ಜೀವನದಲ್ಲಿ ನೀವು ಒಂಟಿತನ ಅಥವಾ ಪ್ರತ್ಯೇಕತೆಯನ್ನು ಅನುಭವಿಸುತ್ತಿರುವುದನ್ನು ತೋರಿಸಬಹುದು. ಆತ್ಮ ಸಂಶೋಧನೆ. ಅನ್ಯಗ್ರಹ ಜೀವಿಗಳನ್ನು ಕಾಣುವುದು ನಿಮ್ಮ ಆಂತರಿಕ ಆತ್ಮ ಸಂಶೋಧನೆಯ ಅರ್ಥವಾಗಿ ಸ್ವೀಕರಿಸಬಹುದು. ನೀವು ನಿಮ್ಮ ಅಸಹಜ ಅಥವಾ ಅಜ್ಞಾತ ಭಾವನೆಗಳನ್ನು ಹತ್ತಿಕ್ಕಲು ಅಥವಾ ಹುಡುಕಲು ಪ್ರಯತ್ನಿಸುತ್ತಿದ್ದೀರಿ. ಈ ರೀತಿಯ ಕನಸುಗಳು ನೂತನವಾಗಿ ನಿಮ್ಮ ಆಲೋಚನೆಯನ್ನು ಮತ್ತು ಭಾವನೆಗಳನ್ನು ಅರಿಯುವ ಪ್ರಯತ್ನವಿರಬಹುದು. ಕೆಲವೊಮ್ಮೆ ಈ ಕನಸುಗಳು ನಮ್ಮ ಮಾನವೀಯತೆ ಬಗೆಗಿನ ಆಳವಾದ ಪ್ರಶ್ನೆಗಳನ್ನು ಪ್ರಸ್ತಾಪಿಸುತ್ತವೆ. ನಾನು ಯಾರಾಗಿದ್ದೇನೆ ಅಥವಾ ನಮ್ಮ ಜೀವಿತಕ್ಕೆ ಅರ್ಥವೇನಿದೆ? ಈ ವಿಚಾರಗಳು ನಿಮ್ಮ ಆಲೋಚನೆಯನ್ನು ತಟ್ಟಬಹುದು ಹಾಗೂ ಅನ್ಯಗ್ರಹ ಜೀವಿಗಳು ಅಸಾಧಾರಣ ಅಥವಾ ದೈವಿಕ ಜ್ಞಾನವನ್ನು ಪ್ರತಿನಿಧಿಸಬಹುದು. ಅನಿಯಂತ್ರಿತ ಭಾವನೆಗಳು.
ಅನ್ಯಗ್ರಹ ಜೀವಿಗಳು ಕೀಳಿಗೆ ತರುವ ಅಪರಿಚಿತ ಅಥವಾ ನಿಗೂಢವಾಗಿ ಪರಿಣಮಿಸುವ ಪರಿಕಲ್ಪನೆಯ ಸಂಕೇತವಾಗಿರಬಹುದು. ನೀವು ಕಂಟ್ರೋಲ್ ಇಲ್ಲದ ಪರಿಸ್ಥಿತಿಗಳನ್ನು ಎದುರಿಸುತ್ತಿದ್ದರೆ ಅವು ನಿಮ್ಮ ಮೇಲೆ ಹೇಗೆ ಪ್ರಭಾವ ಬೀರುತ್ತಿವೆ ಎಂಬುದನ್ನು ತೋರಿಸಲು ಇಂತಹ ಕನಸುಗಳು ಉಂಟಾಗುತ್ತವೆ. ಆಧ್ಯಾತ್ಮಿಕ ಮತ್ತು ಇತರ ಆಯಾಮಗಳು. ಕೆಲವು ತತ್ವಜ್ಞಾನಗಳು ಅಥವಾ ಆಧ್ಯಾತ್ಮಿಕ ವಿಷಯಗಳಲ್ಲಿ ಅನ್ಯಗ್ರಹ ಜೀವಿಗಳನ್ನು ಇತರ ಆಯಾಮಗಳು ಅಥವಾ ಜ್ಞಾನದ ಪ್ರಾಣಿಗಳಾಗಿ ಪರಿಗಣಿಸುತ್ತಾರೆ. ಈ ಹಿನ್ನೆಲೆಯಲ್ಲಿ ನಿಮ್ಮ ಕನಸುಗಳು ಗೂಢಾರ್ಥವನ್ನು ಹೊಂದಿರಬಹುದು, ವಿಶೇಷವಾಗಿ ನಿಮ್ಮ ಆಧ್ಯಾತ್ಮಿಕ ಹುಡುಕಾಟ ಅಥವಾ ದೈವಿಕ ಸಂಪರ್ಕಕ್ಕೆ ಸಂಬಂಧಿಸಿದಂತೆ. ಈ ಕನಸುಗಳನ್ನು ನಿಖರವಾಗಿ ಅರ್ಥೈಸುವುದು ಬಹುಮಟ್ಟಿಗೆ ನಿಮ್ಮ ವೈಯಕ್ತಿಕ ಜೀವನದ ಹಿನ್ನೋಟ, ಭಾವನೆಗಳು ಮತ್ತು ಅನುಭವಗಳ ಮೇಲೆ ಆಧಾರಿತವಾಗಿರುತ್ತವೆ. ಅನ್ಯಗ್ರಹ ಜೀವಿಗಳನ್ನು ಕನಸಿನಲ್ಲಿ ನೋಡುವುದರ ಅರ್ಥವನ್ನು ಇನ್ನಷ್ಟು ಆಳವಾಗಿ ವಿಶ್ಲೇಷಿಸಲು ಅದು ನಿಮ್ಮ ಮನಸ್ಸಿನ ವಿವಿಧ ಗಾತ್ರದ ಅಂಶಗಳನ್ನು ಪ್ರತಿನಿಧಿಸಬಹುದು. ಕೆಲವು ಪ್ರಮುಖ ಆಯಾಮಗಳು ಈ ರೀತಿ ಇರುತ್ತವೆ. ಅಪರಿಚಿತದ ಆಕರ್ಷಣೆ. ಈ ಕನಸುಗಳು ಅಪರಿಚಿತ ಮತ್ತು ವಿಶೇಷವಾದ ವಿಷಯಗಳ ಬಗ್ಗೆ ನಿಮ್ಮ ಆಕರ್ಷಣೆಯನ್ನು ತೋರಿಸಬಹುದು. ನೀವು ಹೊಸ ವಿಷಯಗಳನ್ನು ಅನ್ವೇಷಿಸಲು, ಅಪರೂಪದ ವಿಚಾರಗಳನ್ನು ತಿಳಿಯಲು ಉತ್ಸುಕವಾಗಿರುವ ವ್ಯಕ್ತಿಯಾಗಿರಬಹುದು. ಇದು ಹೊಸ ಕಲಿಕೆ, ಹೊಸ ಹುಡುಕಾಟ ಅಥವಾ ಅನೇಕ ಅವಘಡಗಳನ್ನು ಎದುರಿಸುವ ಬಗ್ಗೆ ಉತ್ಸಾಹವನ್ನು ಪ್ರತಿನಿಧಿಸಬಹುದು. ನೀತಿಶಾಸ್ತ್ರ ಮತ್ತು ಸಾಮಾಜಿಕ ಮೌಲ್ಯಗಳ ಪ್ರಶ್ನೆ. ಅನ್ಯಗ್ರಹ ಜೀವಿಗಳು ಕೆಲವು ಸಂದರ್ಭಗಳಲ್ಲಿ ಮಾನವ ಸಮಾಜದ ಮೌಲ್ಯಗಳು, ನೀತಿಶಾಸ್ತ್ರಗಳು ಮತ್ತು ಮಾನದಂಡಗಳನ್ನು ಪ್ರಶ್ನಿಸುವ ಸಂಕೇತವಾಗಿರಬಹುದು. ನಿಮ್ಮ ಕನಸುಗಳಲ್ಲಿ ಈ ಜೀವಿಗಳು ನಿಮ್ಮ ವಾಸ್ತವಿಕ ಜೀವನದ ಸಾಮಾಜಿಕ ಮೌಲ್ಯಗಳ ಬಗ್ಗೆ ನಿಮ್ಮ ಅಂತಃಸ್ಫೂರ್ತಿಯನ್ನು ಪ್ರಚೋದಿಸಬಹುದು. ಜಾಗತಿಕ ಕಳವಳ. ಈಗಿನ ಕಾಲದಲ್ಲಿ ಪರಿಸರ ಬದಲಾವಣೆ, ವಿಜ್ಞಾನ ಮತ್ತು ಭವಿಷ್ಯ ಕಾಲದ ಬಗ್ಗೆ ಅನೇಕ ಮಂದಿ ಕಳವಳ ಹೊಂದಿದ್ದಾರೆ. ಅನ್ಯಗ್ರಹ ಜೀವಿಗಳನ್ನು ಕನಸಿನಲ್ಲಿ ಕಾಣುವುದು ವೈಜ್ಞಾನಿಕ ಪ್ರಗತಿ, ಕೃತಕ ಬುದ್ಧಿಮತ್ತೆ ಅಥವಾ ಭೂಮಿಯ ಹೊರಗಿನ ಜೀವ ಜಗತ್ತುಗಳ ಬಗ್ಗೆ ನಿಮ್ಮ ಮನಸ್ಸಿನ ಆಳವಾದ ಆಲೋಚನೆಗಳ ಪ್ರತಿಬಿಂಬವಾಗಿರಬಹುದು. ಈ ಕನಸುಗಳು ಮನುಷ್ಯನ ಭಾವನೆ, ಜ್ಞಾನ ಮತ್ತು ಸಾಮರ್ಥ್ಯಗಳ ಸೀಮಿತತೆಯನ್ನು ಪ್ರತಿನಿಧಿಸಬಹುದು. ಅನ್ಯಗ್ರಹ ಜೀವಿಗಳು ನಮಗಿಂತ ಅನ್ಯಗ್ರಹ ಜೀವಿಗಳು ನಮಗಿಂತ ಮೇಲುಗಡೆಯಾಗಿರಬಹುದು ಎಂಬ ಕಲ್ಪನೆ ಅಥವಾ ನಾವು ಇನ್ನೂ ಸಂಪೂರ್ಣವಾಗಿ ಅರಿತಿರದ ಹಲವು ವಿಷಯಗಳಿವೆ ಎಂಬ ಆಲೋಚನೆಯನ್ನು ಇದು ತೋರಿಸಬಹುದು. ವೈಯಕ್ತಿಕ ಪರಿವರ್ತನೆಗಳು. ಅನ್ಯಗ್ರಹ ಜೀವಿಗಳು ಕೆಲವೊಮ್ಮೆ ಆಂತರಿಕ ಪರಿವರ್ತನೆ, ಏಳು ಹತ್ತಲು ಅಥವಾ ಹೊಸ ವ್ಯಕ್ತಿತ್ವದ ರೂಪಕ್ಕೆ ತಲೆಕೊಡುತ್ತವೆ. ಇದು ನಿಮ್ಮ ಜೀವನದಲ್ಲಿ ನಡೆಯುತ್ತಿರುವ ಅಂತಹ ಪರಿವರ್ತನೆಗಳ ಸಂಕೇತವಾಗಿರಬಹುದು. ಹೀಗಾಗಿ ಅನ್ಯಗ್ರಹ ಜೀವಿಗಳನ್ನು ಕನಸಿನಲ್ಲಿ ನೋಡುವುದು ಒಂದೇ ರೀತಿಯ ಅರ್ಥವನ್ನು ಹೊಂದಿರುವುದಿಲ್ಲ. ಈ ಕನಸುಗಳ ಅರ್ಥವನ್ನು ಸಂಪೂರ್ಣವಾಗಿ ತಿಳಿಯಲು ನೀವು ನಿಮ್ಮ ವ್ಯಕ್ತಿತ್ವ, ಭಾವನೆಗಳು, ಭಯಗಳು ಮತ್ತು ಜೀವನದ ಹಾದಿಯನ್ನು ಚೆನ್ನಾಗಿ ವಿಶ್ಲೇಷಿಸಬೇಕು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.